ರೈತರ ಐಪಿ ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕವನ್ನ ನೀಡೋದಕ್ಕೆ ಅಗತ್ಯವಾದ ಎಲ್ಲಾ ವೆಚ್ಚವನ್ನ ರೈತರೇ ಭರಿಸಬೇಕು ಅಂತ ಹೇಳಿ ರೂಪಿಸಿರುವಂತಹ ಹೊಸ ನಿಯಮವನ್ನ ಹಿಂತೆಗೆದುಕೊಂಡು ಹಳೆಯ ನಿಯಮವನ್ನೇ ಮುಂದುವರಿಸಬೇಕು ಅಂತ ಹೇಳಿ ಒತ್ತಾಯಿಸಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು, ಕಾರ್ಯಕರ್ತರು, ರೈತರು ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ನಗರದ ಪ್ರವಾಸಿ ಮಂದಿರದಿಂದ ಹೊರಟಂತಹ ರೈತರ ಬೃಹತ್ ಪ್ರತಿಭಟನಾ ಮೆರವಣಿಗೆಯು ನಗರದ ಪ್ರಮುಖ ರಸ್ತೆಗಳ ಮೂಲಕ ಬೆಸ್ಕಾಂನ ಕಚೇರಿ ಮತ್ತು ಅರಣ್ಯ ಇಲಾಖೆಯ ಕಚೇರಿಗಳಿಗೆ ತೆರಳಿ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಧರಣಿ ಕುಳಿತು ಪ್ರತಿಭಟನೆಯನ್ನು ನಡೆಸಿದರು. ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಸೀಕಲ್ ರಮಣಾರೆಡ್ಡಿ ಅವರು ಮಾತನಾಡಿ, ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸೋದಕ್ಕೆ ನಿರ್ದಿಷ್ಟ ಶುಲ್ಕವನ್ನು ಪಡೆದು ಸಂಪರ್ಕವನ್ನು ನೀಡ್ತಾ ಇದ್ರು. ಸ್ವತಂತ್ರ ನಿರ್ವಹಣೆ ಅನ್ನುವಂತಹ ಹೊಸ ನಿಯಮದಂತೆ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕವನ್ನು ಪಡೆಯೋದಕ್ಕೆ ಅಗತ್ಯವಾದಂತಹ ಕಂಬಗಳು, ಟಿಸಿ, ತಂತಿ ಮತ್ತಿತರ ಎಲ್ಲ ಪರಿಕರಗಳ ವೆಚ್ಚವನ್ನು ರೈತರೇ ಈಗ ಭರಿಸಬೇಕಾಗಿದೆ. ರೈತರು 2-3 ಲಕ್ಷಗಳವರೆಗೆ ಹೆಚ್ಚಿನ ಮೊತ್ತವನ್ನು ಭರಿಸಬೇಕಾಗುತ್ತೆ. ಯಾವ ರೈತನಿಂದಲೂ ಕೂಡ ಇದನ್ನು ಭರಿಸೋದಕ್ಕೆ ಸಾಧ್ಯ ಇಲ್ಲ. ಕೂಡಲೇ ಹೊಸ ನಿಯಮವನ್ನು ಹಿಂಪಡೆದುಕೊಂಡು ಹಳೆಯ ನಿಯಮವನ್ನೇ ಮುಂದುವರಿಸಬೇಕು ಅಂತ ಹೇಳಿ ಮನವಿಯನ್ನು ಮಾಡಿಕೊಂಡ್ರು. ಇನ್ನು ಅಸಮರ್ಪಕ ವೋಲ್ಟೇಜ್ನಿಂದ ಪಂಪ್ಸೆಟ್ಗಳು ಮತ್ತು ಟ್ರಾನ್ಸ್ಫಾರ್ಮರ್ಗಳು ಸುಟ್ಟು ಹೋಗ್ತಾ ಇದೆ. ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತೆ ಸಾವಿರಾರು ರೂಪಾಯಿ ಅನಗತ್ಯ ಮತ್ತು ಭರಿಸಲಾರದಂತಹ ವೆಚ್ಚ ಬರ್ತಾ ಇದೆ. ಟ್ರಾನ್ಸ್ಫಾರ್ಮರ್ಗಳ ಸಾಗಾಣಿಕೆ ಮತ್ತು ಅಳವಡಿಕೆ ವೆಚ್ಚವನ್ನು ರೈತರೇ ನೀಡಬೇಕಾಗಿದೆ. ಐಪಿ ಸೆಟ್ಗಳಿಗೆ ಅಗತ್ಯವಾದಂತಹ ಉತ್ತಮ ವೋಲ್ಟೇಜ್ ವಿದ್ಯುತ್ ಪೂರೈಕೆಯನ್ನು ಮಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡಿದ್ರು. ಇನ್ನು ಬೆಸ್ಕಾಂನ ಅಧಿಕಾರಿ ಶ್ರೀನಾಥ ರೆಡ್ಡಿ ಮನವಿಯನ್ನು ಸ್ವೀಕರಿಸಿ ಮಾತನಾಡ್ತಾರೆ. ಅಕ್ರಮ ಸಕ್ರಮ ಪಂಪ್ಸೆಟ್ 611 ಬಾಕಿ ಇದ್ದು 180 ಪಂಪ್ಸೆಟ್ಗಳಿಗೆ ಅನುದಾನ ಕೊಡೋದಕ್ಕೆ ಆದೇಶ ಇದೆ. ಉಳಿದ ಪಂಪ್ಸೆಟ್ಗಳಿಗೂ ಕೂಡ ಹಂತ ಹಂತವಾಗಿ ಅನುದಾನವನ್ನು ಬಿಡುಗಡೆ ಮಾಡಲಾಗುತ್ತೆ. 2023 ಸೆಪ್ಟೆಂಬರ್ 22ರಂದು ಜಾರಿಯಾಗಿರುವಂತಹ ಹೊಸ ನಿಯಮದ ಬಗ್ಗೆಯೂ ಕೂಡ ಎಲ್ಲಾ ಕಡೆಯಿಂದ ವಿರೋಧ ವ್ಯಕ್ತವಾಗ್ತಾ ಇದೆ ಅಂತ ತಿಳಿಸಿದರು.
ಇದರಿಂದ ರೈತರಿಗೆ ತುಂಬಾ ಜೀವನ ತುಂಬಾ ಕಷ್ಟವಾಗಿದೆ. ಮುಳ್ಳು ಹಂದಿಗಳು ನಮ್ಮ ಬೆಳೆಗಳನ್ನ ಪೂರ್ತಿ ಹಾಳು ಮಾಡ್ತಾ ಇದೆ. ಯಾಕೆಂದ್ರೆ ಉದಾಹರಣೆಗೆ ನಾವು ಜೋಳ ಬೆಳಿತೀವಿ. ಜೋಳ ಹಾಕಿದಂತ ಎಲ್ಲ ರೈತರಿಗೂ ಅನುಭವ ಇರ್ತದೆ. ಜೋಳನ ಫಸಲು ಬಂದಿರ್ತದೆ, ತೆನೆ ಎಲ್ಲ ಬಂದು ಒಂದೇ ರಾತ್ರಿಗೆ ಕೆಳಗಡೆ ಇರ್ತದೆ. ಒಂದು ಹಂದಿ ಬಂದ್ರೆ 10 ಗುಂಟೆ ಜಮೀನನ್ನ ಒಂದು ರಾತ್ರಿಗೆ ಹಾಳು ಮಾಡ್ತದೆ. ನಮಗೆ ಒಂದು ರಾತ್ರಿಗೆ ಒಂದು ಹಂದಿ ಕಡಿಮೆ ಅಂದ್ರೂ ಕೂಡ 20-25 ಸಾವಿರ ರೂಪಾಯಿ ನಷ್ಟ ಮಾಡ್ತದೆ. ಇದು ಮೊದಲನೇದು. ಮತ್ತೆ ಜಿಂಕೆಗಳು ನಾವು ಅವರೆಕಾಯಿ ಆಗ್ಲಿ, ಕ್ಯಾರೆಟ್ ಆಗ್ಲಿ, ಯಾವುದೇ ಸೊಪ್ಪು ಅದು ಮೃದುವಾಗಿದ್ರೆ, ಮತ್ತೆ ತಿಂತಕ್ಕಂಥ ಸೊಪ್ಪು, ನಾವು ಊಟದ ಸೊಪ್ಪು, ರೇಷ್ಮೆ ಸೊಪ್ಪು ಎಲ್ಲವನ್ನು ಕೂಡ ಜಿಂಕೆಗಳು ಹಾಳು ಮಾಡ್ತದೆ. ಈಗ ಅರಣ್ಯ ಇಲಾಖೆ ಇದ್ರ ಬಗ್ಗೆ ಏನು ಕ್ರಮ ತಗೋತೀರಿ? ಮತ್ತೆ ಕೋತಿಗಳಿಂದ ಕೂಡ ಪ್ರತಿ ಈ ಹಳ್ಳಿಯಿಂದ ತಗೊಂಬಂದು ಇನ್ನೊಂದು ಹಳ್ಳಿಗೆ ಬಿಡ್ತಾರೆ. ಎಲ್ಲ ನಿಮ್ ಫಾರೆಸ್ಟ್ ಜವಾಬ್ದಾರಿ ತಗೊಳ್ಳಿ. ಯಾವ ಹಳ್ಳಿಗೆ ಕೋತಿ ಬಂದ್ರೆ ಅದನ್ನ ತಗೊಂಡೋಗಿ ಫಾರೆಸ್ಟ್ ಅಲ್ಲಿ ಇಡಿ, ಅದನ್ನ ಸಾಕೊಳ್ಳಿ. ಯಾಕೆಂದ್ರೆ ಲಕ್ಷಗಳು ಲಕ್ಷಗಳು ಕೋಟಿಗಳು ಕೋಟಿಗಳು ಬಿಡುಗಡೆ ಮಾಡ್ತಾರೆ. ಅದಕ್ಕೆ ಊಟ ಹಾಕಿ ಅರಣ್ಯ ಇಲಾಖೆಯವರು.
ವ್ಯವಸ್ಥೆ ಮಾಡಿ ಅದಕ್ಕೆಲ್ಲ. ಅದೊಂದು ಪ್ರಾಣನೇ ಅಲ್ವಾ? ಅದು ಭೂಮಿ ಮೇಲೆ ಸ್ವತಂತ್ರ ಜೀವಿನೇ. ಅದು ಎಲ್ಲಿರ್ಬೇಕು? ನಾನು ನಮ್ಮ ಮನೆಯಲ್ಲಿ ಇರ್ಬೇಕು. ಅದು ಕೂಡ ಅದು ಅರಣ್ಯ ಪ್ರದೇಶ ಅಂದ್ರೆ ಅದು ಅರಣ್ಯ ಪ್ರದೇಶದಲ್ಲಿ ಇರ್ಬೇಕು. ಮತ್ತೆ ವನ್ಯಜೀವಿಗಳಿಂದ ರೈತರ ಬೆಳೆಗಳನ್ನು ರಕ್ಷಿಸಲು ಅವಶ್ಯಕ ವಿಶೇಷ ಪ್ಯಾಕೇಜ್ ಅನ್ನು ಘೋಷಿಸಿತು ಸರ್ಕಾರದಿಂದ. ಈ ಎಲ್ಲಾ ಬೆಳೆ ನಷ್ಟಗಳು ನಮ್ಗೇನಾದ್ರೂ ಆದಂತ ಸಂದರ್ಭದಲ್ಲಿ ಪ್ಯಾಕೇಜ್ ಅನ್ನ ಸರ್ಕಾರದಿಂದ ಘೋಷಿಸಿ, ನಮ್ಮ ಬೆಳೆ ಒಂದು ಎಕರೆ ನಷ್ಟ ಆಯ್ತು ಅಂದ್ರೆ ಯಾವ ಬೆಳೆ ನಷ್ಟ ಆಗಿದೆ, ಆ ಬೆಳೆ ನಿಮ್ಮ ಸರ್ಕಾರದ ಲೆಕ್ಕದಲ್ಲಿ ಎಷ್ಟಿರ್ತದೆ, ಈಗ ನಾವು ರೈತರು ಎಷ್ಟು ಬಂಡವಾಳ ಹಾಕಿರ್ತೀವಿ, ಅದನ್ನೆಲ್ಲ ಕೂಡ ಅರಣ್ಯ ಇಲಾಖೆ ಭರಿಸಬೇಕು ಅನ್ನೋದು ನಮ್ಮ ಒತ್ತಾಯ. ಬೆಟ್ಟ ಗುಡ್ಡಗಳು ಹಾಗೂ ಅರಣ್ಯ ಪ್ರದೇಶ ಇರುವುದರಿಂದ ವನ್ಯಜೀವಿಗಳು ಮುಳ್ಳಂದಿ, ಜಿಂಕೆ, ಕೋತಿ, ನವಿಲುಗಳು ಹಾವಳಿ ಆಗ್ಲಿಕ್ಕೆ ಕೆಇಬಿದು ಅದಕ್ಕೆ ಈಗ ಪೊಲೀಸ್ ಇಲಾಖೆಯವರಿಗೆ ನಾವು ಅದನ್ನ ಜವಾಬ್ದಾರಿ ಕೊಡ್ಬೇಕಾಗ್ತದೆ. ಈಗ ಪೊಲೀಸ್ ಇಲಾಖೆಯವರಲ್ಲಿ ಒಂದು ಮನವಿ, ಯಾರು ಇದ್ದಾರೋ ಇಲ್ವೋ ಗೊತ್ತಿಲ್ಲ.
ಮಹಿಳೆಯ ಮೇಲೆ ಪಿಶಾಚಿಯಂತೆ ಎರಗಿ ಹಲ್ಲೆ ನಡೆಸಿರುವಂತಹ ಪೂರ್ವ
ಬೆಟ್ಟ ಗುಡ್ಡಗಳು ಹಾಗೂ ಅರಣ್ಯ ಪ್ರದೇಶ ಇರುವುದರಿಂದ ವನ್ಯಜೀವಿಗಳು ಮುಳ್ಳಂದಿ, ಜಿಂಕೆ, ಕೋತಿ, ನವಿಲುಗಳು ಹಾವಳಿ ರೈತರ ಕಷ್ಟಪಟ್ಟು ಬೆಳೆಗಳು ನಾಶ ಮಾಡುತ್ತಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರುತ್ತಿಲ್ಲ. ಇದರಿಂದ ರೈತರಿಗೆ ತುಂಬಾ ಜೀವನ ತುಂಬಾ ಕಷ್ಟವಾಗಿದೆ. ಮುಳ್ಳು ಹಂದಿಗಳು ನಮ್ಮ ಬೆಳೆಗಳನ್ನ ಪೂರ್ತಿ ಹಾಳು ಮಾಡ್ತಾ ಇದೆ. ಯಾಕೆಂದ್ರೆ ಉದಾಹರಣೆಗೆ ನಾವು ಜೋಳ ಬೆಳಿತೀವಿ. ಜೋಳ ಹಾಕಿದಂತ ಎಲ್ಲ ರೈತರಿಗೂ ಅನುಭವ ಇರ್ತದೆ. ಜೋಳನ ಫಸಲು ಬಂದಿರ್ತದೆ, ತೆನೆ ಎಲ್ಲ ಬಂದು ಒಂದೇ ರಾತ್ರಿಗೆ ಕೆಳಗಡೆ ಇರ್ತದೆ. ಒಂದು ಹಂದಿ ಬಂದ್ರೆ 10 ಗುಂಟೆ ಜಮೀನನ್ನ ಒಂದು ರಾತ್ರಿಗೆ ಹಾಳು ಮಾಡ್ತದೆ. ನಮಗೆ ಒಂದು ರಾತ್ರಿಗೆ ಒಂದು ಹಂದಿ ಕಡಿಮೆ ಅಂದ್ರೂ ಕೂಡ 20-25 ಸಾವಿರ ರೂಪಾಯಿ ನಷ್ಟ ಮಾಡ್ತದೆ. ಇದು ಮೊದಲನೇದು. ಮತ್ತೆ ಜಿಂಕೆಗಳು ನಾವು ಅವರೇ ಅವರೆಕಾಯಿ ಆಗ್ಲಿ, ಕ್ಯಾರೆಟ್ ಆಗ್ಲಿ, ಯಾವುದೇ ಸೊಪ್ಪು ಅದು ಮೃದುವಾಗಿದ್ರೆ ಮತ್ತೆ ತಿಂತಕ್ಕಂಥ ಸೊಪ್ಪು, ನಾವು ಊಟದ ಸೊಪ್ಪು, ರೇಷ್ಮೆ ಸೊಪ್ಪು ಎಲ್ಲವನ್ನು ಕೂಡ ಜಿಂಕೆಗಳು ಹಾಳು ಮಾಡ್ತದೆ. ಈಗ ಅರಣ್ಯ ಇಲಾಖೆ ಇದ್ರ ಬಗ್ಗೆ ಏನು ಕ್ರಮ ತಗೋತೀರಿ? ಮತ್ತೆ ಕೋತಿಗಳಿಂದ ಕೂಡ ಪ್ರತಿ ಈ ಹಳ್ಳಿಯಿಂದ ತಗೊಂಬಂದು ಇನ್ನೊಂದು ಹಳ್ಳಿಗೆ ಬಿಡ್ತಾರೆ. ಎಲ್ಲ ನಿಮ್ ಫಾರೆಸ್ಟ್ ಜವಾಬ್ದಾರಿ ತಗೊಳ್ಳಿ. ಯಾವ ಹಳ್ಳಿಗೆ ಕೋತಿ ಬಂದ್ರೆ ಅದನ್ನ ತಗೊಂಡೋಗಿ ಫಾರೆಸ್ಟ್ ಅಲ್ಲಿ ಇಡಿ, ಅದನ್ನ ಸಾಕೊಳ್ಳಿ. ಯಾಕೆಂದ್ರೆ ಲಕ್ಷಗಳು ಲಕ್ಷಗಳು ಕೋಟಿಗಳು ಕೋಟಿಗಳು ಬಿಡುಗಡೆ ಮಾಡ್ತಾರೆ. ಅದಕ್ಕೆ ಊಟ ಹಾಕಿ ಅರಣ್ಯ ಇಲಾಖೆಯವರು ವ್ಯವಸ್ಥೆ ಮಾಡಿ ಅದಕ್ಕೆಲ್ಲ. ಅದೊಂದು ಪ್ರಾಣನೇ ಅಲ್ವಾ? ಅದು ಭೂಮಿ ಮೇಲೆ ಸ್ವತಂತ್ರ ಜೀವಿನೇ. ಅದು ಎಲ್ಲಿರ್ಬೇಕು? ನಾನು ನಮ್ಮ ಮನೆಯಲ್ಲಿ ಇರ್ಬೇಕು. ಅದು ಕೂಡ ಅದು ಅರಣ್ಯ ಪ್ರದೇಶ ಅಂದ್ರೆ ಅದು ಅರಣ್ಯ ಪ್ರದೇಶದಲ್ಲಿ ಇರ್ಬೇಕು. ಮತ್ತೆ ವನ್ಯಜೀವಿಗಳಿಂದ ರೈತರ ಬೆಳೆಗಳನ್ನು ರಕ್ಷಿಸಲು ಅವಶ್ಯಕ ವಿಶೇಷ ಪ್ಯಾಕೇಜ್ ಅನ್ನು ಘೋಷಿಸುವುದು. ಸರ್ಕಾರದಿಂದ ಈ ಎಲ್ಲಾ ಬೆಳೆ ನಷ್ಟಗಳು ನಮ್ಗೇನಾದ್ರೂ ಆದಂತ ಸಂದರ್ಭದಲ್ಲಿ ಪ್ಯಾಕೇಜ್ ಅನ್ನ ಸರ್ಕಾರದಿಂದ ಘೋಷಿಸಿ, ನಮ್ಮ ಬೆಳೆ ಒಂದು ಎಕರೆ ನಷ್ಟ ಆಯ್ತು ಅಂದ್ರೆ ಯಾವ ಬೆಳೆ ನಷ್ಟ ಆಗಿದೆ, ಆ ಬೆಳೆ ನಿಮ್ಮ ಸರ್ಕಾರದ ಲೆಕ್ಕದಲ್ಲಿ ಎಷ್ಟಿರ್ತದೆ, ಈಗ ನಾವು ರೈತರು ಎಷ್ಟು ಬಂಡವಾಳ ಹಾಕಿರ್ತೀವಿ, ಅದನ್ನೆಲ್ಲ ಕೂಡ ಅರಣ್ಯ ಇಲಾಖೆ ಭರಿಸಬೇಕು ಅನ್ನೋದು ನಮ್ಮ ಒತ್ತಾಯ.
ನಮ್ಮ ಒತ್ತಾಯಗಳನ್ನ ಇಲ್ಲಿ ಮಂಡಿಸಿದ್ದೀರಾ. ಸೊ ಈ ಹಿಂದೆ ಇರುವಂತ ಐಪಿ ಸೆಟ್ಗಳ ರೀತಿಗೆ ಸ್ವಂತ ವೆಚ್ಚದಲ್ಲಿ ಇಲ್ಲದೆ ಈ ಹಿಂದಿನ ಯಾವ ರೀತಿ ಇತ್ತು ಆ ರೀತಿನೇ ಕೊಡಬೇಕು ಐಪಿ ಸೆಟ್ ಸರ್ವಿಸ್ ಅಂತ ಕೇಳಿದೀರಾ. ಆಮೇಲೆ ಕೃಷಿ ಚಟುವಟಿಕೆಗಳಿಗೆ 6ರಿಂದ 6ವರೆಗೂ ಸಿಂಗಲ್ ಫೇಸು, 10 ಗಂಟೆಗಳ ಕಾಲ ವಿದ್ಯುತ್ ಪವರ್ ಸಪ್ಲೈ ಕೊಡ್ಲಿಕ್ಕೆ, ಆಮೇಲೆ ಎಲ್ಲ ಅಕ್ರಮ ಸಕ್ರಮ ಐಪಿ ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಕೊಡಿಸ್ಕೊಳ್ಳೋದು, ಆಮೇಲೆ ಸುಟ್ಟು ಹೋದ ಪರಿವರ್ತಕಗಳನ್ನು 24 ಗಂಟೆಯಲ್ಲಿ ಸರಿಪಡಿಸಬೇಕು ಅನ್ನೋದು, 3 ಫೇಸ್ ವಿದ್ಯುತ್ ಸಂಪರ್ಕವನ್ನು ಪೂರ್ಣ ಪ್ರಮಾಣದಲ್ಲಿ ವೋಲ್ಟೇಜ್ ಕೊಡಬೇಕು ಅಂತ, ಆಮೇಲೆ ರೈತರ ವಿದ್ಯುತ್ ಅಪಘಾತವಾದಲ್ಲಿ 22 ಲಕ್ಷ ಪರಿಹಾರ ಕೊಡಬೇಕು ಅಂತ ತಮ್ಮ ಮನವಿಯಲ್ಲಿ ತಿಳಿಸಿದ್ದೀರಾ. ಈಗ ಯಾವ್ದಾದ್ರು ನಮ್ಮ ಮಟ್ಟದಲ್ಲಿ ಆಗತ್ತೆ ಅದನ್ನ ಖಂಡಿತ ಆಗ್ಲೇ ತಿಳಿಸ್ದಂಗೆ ಸರಿಪಡಿಸೋಕೆ ಕ್ರಮ ಕೈಗೊಳ್ತೇವೆ. ಇನ್ನು ಮಿಕ್ಕಿದ್ದು ಏನು ಸರ್ಕಾರದ ಮಟ್ಟದಲ್ಲಿ ಆಗುವಂತ ಕೆಲಸ ಇರ್ತದೆ ಅಥವಾ ನಮ್ಮ ಹೈಯರ್ ಲೆವೆಲ್ ಅಲ್ಲಿ ಏನು ಆಗಿರುವಂತದಂತ ಮಟ್ಟದಲ್ಲಿ ಇರ್ತದೋ ಅದನ್ನು ಖಂಡಿತ ಅವರ ಗಮನಕ್ಕೆ ತಗೊಂಡ್ಬಂದು ತಮ್ಮ ಒತ್ತಾಯಗಳನ್ನು ಸಲ್ಲಿಸುತ್ತೇವೆ ಅಲ್ಲಿಗೆ.